15ನೇ ಪ್ರಶ್ನೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆಗೆ ಅವಕಾಶ ನೀಡಿದ ಕಾಯ್ದೆ ಯಾವುದು ಅಂತ ಕೇಳಿದ್ದಾರೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆಗೆ ಅವಕಾಶ ನೀಡಿದ ಕಾಯ್ದೆ 1935ರ ಭಾರತ ಸರ್ಕಾರದ ಕಾಯ್ದೆ. ಈ ಕಾಯ್ದೆಯು ಭಾರತದ ಸಂವಿಧಾನಕ್ಕೂ ಕೂಡ ಒಂದು ಅಡಿಪಾಯ ಹಾಕಿತ್ತು ಅಲ್ವಾ? ಸೊ ಇಲ್ಲಿ ನಿಮ್ಗೆ ಒಕ್ಕೂಟ, ಅಖಿಲ ಭಾರತ ಒಕ್ಕೂಟ ಸ್ಥಾಪನೆ ಮಾಡಿದ್ದಾಗಿರ್ಬೋದು, ರಿಸರ್ವ್ ಬ್ಯಾಂಕ್ ಸ್ಥಾಪನೆ ಮಾಡಿದ್ದಾಗಿರ್ಬೋದು, ಸಂವಿಧಾನದ ಕೆಲವೊಂದು ಪ್ರಮುಖ ಅಂಶಗಳು ಈ ಕಾಯ್ದೆಯಿಂದನೇ ತೆಗೆದುಕೊಂಡಿರುವಂತಹದ್ದು. ಓಕೆ, ಸೊ ಇದು ಒಂದು ಮಹತ್ವದ ಕಾಯ್ದೆ. ಈ ಕಾಯ್ದೆಯ ಪ್ರಕಾರವೇ ಭಾರತದಲ್ಲಿ ರಿಸರ್ವ್ ಬ್ಯಾಂಕ್ ಅನ್ನ, ಭಾರತೀಯ ರಿಸರ್ವ್ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡಲಾಯಿತು. ಅದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಕಾಯ್ದೆ ಇದು. ರಿಸರ್ವ್ ಬ್ಯಾಂಕ್ ಅಂದ್ರೆ ಏನು ಮಕ್ಕಳೇ? ರಿಸರ್ವ್ ಬ್ಯಾಂಕ್ ಇತರೆ ಎಲ್ಲಾ ಬ್ಯಾಂಕುಗಳನ್ನ ನಿಯಂತ್ರಣದಲ್ಲಿ ಇಡುವಂತದ್ದು ರಿಸರ್ವ್ ಬ್ಯಾಂಕ್.